ನರಸೀಪುರದ ಹೌಸಿಂಗ್ ಬೋರ್ಡ್ನ ಖಾಲಿ ನಿವಾಸದಲ್ಲಿರುವ ಮರದಲ್ಲಿ ಗೂಡು ಕಟ್ಟಿಕೊಂಡಿರುವ ಪಕ್ಷಿಗಳಿಂದ ಸಾರ್ವಜನಿಕರಿಗೆ ಕಿರಿಕಿರಿಯಾಗುತ್ತಿರುವ ಆರೋಪ ಕೇಳಿ ಬಂದಿದೆ. ಇನ್ನು ಪ್ರತಿದಿನ 2-3 ಪಕ್ಷಿಗಳು ಸಾವನ್ನಪ್ಪುತ್ತಿದ್ದು, ಈ ಬಗ್ಗೆ ಅರಣ್ಯ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನ ನೀಡಿದ್ರು ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ. ಇನ್ನು ಪಕ್ಷಿಗಳನ್ನ ಸಂರಕ್ಷಿಸಿ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯನ್ನ ಕಾಪಾಡಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಸಾರ್ವಜನಿಕರು ಮನವಿಯನ್ನ ಮಾಡಿದ್ದಾರೆ.
ಒನ್ ಅವರ್ ಮಾಡಿದ್ರ ಯಾರ.
ಎಸ್, ಏನು ಟಿ ನರಸೀಪುರದ ಹೌಸಿಂಗ್ ಬೋರ್ಡ್ನ ಖಾಲಿ ನಿವೇಶನದಲ್ಲಿರುವಂತ ಮರದಲ್ಲಿ ಈಗ ಗೂಡು ಕಟ್ಟಿಕೊಂಡು ಅದರಿಂದ ಏನು ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಿದೆ ಅಂತ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪ್ರತಿದಿನ 2-3 ಪಕ್ಷಿಗಳು ಕೂಡ ಸಾವನ್ನಪ್ತಾ ಇದೆ. ಈ ಬಗ್ಗೆ ಏನು ಅರಣ್ಯ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನ ನೀಡಿದ್ರು ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ ಅಂತ ಈಗ ಏನು ಸಾರ್ವಜನಿಕರು ಆರೋಪವನ್ನ ಕೂಡ ಮಾಡ್ತಾ ಇರುವಂತದ್ದು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಮಹದೇವ್ ಸ್ವಾಮಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮಹದೇವ್ ಸ್ವಾಮಿ, ಏನಿದು ಅಲ್ಲಿ ಆ ಪಕ್ಷಿಗಳು ಗೂಡು ಕಟ್ಕೊಂಡಿರೋದ್ರಿಂದ ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ ಮತ್ತು ಅಲ್ಲಿ ಏನು ದಿನಕ್ಕೆ 2-3 ಪಕ್ಷಿಗಳು ಸಾವನ್ನಪ್ತಾ ಇದೆ ಎಂಬ ಒಂದು ಮಾಹಿತಿ ಕೂಡ ಬಂದಿದೆ. ಏನಕ್ಕೆ ಸಾವನ್ನಪ್ತಾ ಇರುವಂತದ್ದು, ಏನೆಲ್ಲ ಇದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಮಹದೇವ್ ಸ್ವಾಮಿ?
ಹೌದು ರಂಜಿತಾ, ಇತ್ತೀಚೆಗೆ ಈ ಒಂದು ಇದು ಆರೋಪಗಳು ಮತ್ತೆ ಇದು ಈ ಒಂದು ಸಂಕಷ್ಟದಲ್ಲಿ ಜನರು ಆ ಒಂದು ಪಕ್ಷಿಗಳ ಇಕ್ಕೆ ಪಿಕ್ಕೆಯಿಂದ ಸಂಕಷ್ಟ ಅನುಭವಿಸ್ತಾರೆ ಅಂತ ಒಂದು ಮಾಹಿತಿ ಕೇಳ್ಬಂತು. ನಾನು ಕೂಡ ಸ್ಥಳಕ್ಕೆ ಹೋಗಿ ಅಲ್ಲಿನ ಜನರನ್ನ ಮತ್ತೆ ಅಲ್ಲಿನ ವಾತಾವರಣನ ವೀಕ್ಷಣೆ ಮಾಡಿದಾಗ ಮತ್ತು ಅಲ್ಲಿ ಜನರ ಏನ್ ಹೇಳ್ತಾ ಇದ್ರೆ ಅಂದ್ರೆ, ಸಂತಾನೋತ್ಪತ್ತಿ ಸಂದರ್ಭದಲ್ಲಿ 3 ತಿಂಗಳು ಏನು ಸಂತಾನೋತ್ಪತ್ತಿ ಪಕ್ಷಿಗಳು ಸಂತಾನೋತ್ಪತ್ತಿ ಸಂದರ್ಭ ಬರುತ್ತೋ ಅಂತ ಒಂದು ಸಂದರ್ಭಕ್ಕೆ ಇಲ್ಲಿ ಬಂದು ಗೂಡುಗಳನ್ನ ಕಟ್ಕೊಂಡು ಮತ್ತೆ ಮರಿಗಳನ್ನ ಮಾಡ್ಕೊಂಡು ಹೊರಟೋಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಮತ್ತೆ ಜಾಸ್ತಿ ಆಗಿದೆ ಪಕ್ಷಿಗಳ ಇಲ್ಲಿ ಬರ್ತಕ್ಕಂಥದ್ದು, ಮತ್ತೆ ಸಂತಾನೋತ್ಪತ್ತಿ ಸಂದರ್ಭದಲ್ಲಿ ಬಂದು ಗೂಡು ಕಟ್ಕೊಂಡು ಮರಿಗಳನ್ನ ಮಾಡ್ಕೊಂಡು ಮತ್ತೆ ಹೋಗ್ತಾ ಇರ್ತಕ್ಕಂಥದ್ದು ಜಾಸ್ತಿ ಆಗಿದೆ. ಇದರಿಂದ ಇಲ್ಲಿ ಹಕ್ಕಿ ಪಕ್ಷಿಗಳು ಪ್ರತಿದಿನ 1-2 ಪಕ್ಷಿಗಳು ಸಾಯ್ತಾ ಇದೆ. ಇತ್ತೀಚೆಗೆ ಮಳೆ ಹೆಚ್ಚಾದ ಕಾರಣದಿಂದನೋ ಇಲ್ಲ ಇನ್ನಿತರ ಏನೋ ಅಲ್ಲಿ ಲೈನ್ ಹೋಗಿದೆ, KEB current ವಿದ್ಯುತ್ ಸಂಪರ್ಕದ ಇದು ಮೇನ್ ಲೈನ್ ಹೋಗಿದೆ, ಆ ಒಂದು ಇದರಿಂದನೋ ಅಲ್ಲಿ ಪಕ್ಷಿಗಳು 1-2 ಸಾವನ್ನಪ್ತಾ ಇದೆ. ಹಂಗಾಗಿ ಅಲ್ಲಿ ಪಕ್ಷಿಗಳನ್ನು ಸಂರಕ್ಷಣೆ ಮಾಡ್ಬೇಕು, ಹಾಗೆ ಸಾರ್ವಜನಿಕರಿಗೂ ಅದರಿಂದ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಆ ರೀತಿ ಒಂದು ಕ್ರಮ ಕೈಗೊಳ್ಳಿ ಅಂತ ಹಲವಾರು ಬಾರಿ ಅರಣ್ಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ, ಅಲ್ಲಿ ವೀಕ್ಷಣೆ ಮಾಡಿದ್ದಾರೆ. ಮತ್ತೆ ಅದನ್ನ ತೆರವು ಮತ್ತೆ ಇದು ಪಕ್ಷಿ ಸಂತಾನೋತ್ಪತ್ತಿ ಮುಗಿದು ಹೊರಟ ನಂತರ ಅದನ್ನ ತೆರವು ಮಾಡಿ ಮತ್ತೆ ಇಲ್ಲಿ ಪಕ್ಷಿಗಳು ಗೂಡು ಕಟ್ಟದ ರೀತಿ ಏನಾದ್ರು ಒಂದು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಇದುವರೆಗೂ ಎಷ್ಟು ಸುಮಾರು ಒಂದು 2-3 ವರ್ಷಗಳಿಂದನೂ ಈ ಒಂದು ಇದು ಕೇಳಿ ಬರ್ತಾ ಇದೆ. ಆದ್ರೂ ಅರಣ್ಯ ಇಲಾಖೆ ಅಧಿಕಾರಿಗಳ ಇದ್ರ ಬಗ್ಗೆ ಯಾವ್ದೇ ರೀತಿ ಕ್ರಮ ಕೈಗೊಂಡಿಲ್ಲ. ನಾವು ಕೇಳ್ತಾ ಇರೋದು ಅಷ್ಟೇನೆ, ಪಕ್ಷಿ ಸಂಕುಲಕ್ಕೂ ಯಾವುದೇ ರೀತಿ ಹಾನಿ ಆಗ್ಬಾರ್ದು, ಅದರಿಂದ ಮನುಷ್ಯನಿಗೂ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಯಾಕೆಂದ್ರೆ ಅಲ್ಲೇ ಕ್ಲಿನಿಕ್ ಇದೆ, ಮತ್ತೆ ಪಕ್ಕದಲ್ಲೇ ಮಕ್ಕಳಿದ್ದಾರೆ, ಅಲ್ಲೇ ಸ್ಕೂಲು ಒಂದು ಸೆಂಟ್ ಥಾಮಸ್ ಅಂತ ಒಂದು ಕಾನ್ವೆಂಟ್ ಇದೆ. ಆ ಕಾನ್ವೆಂಟ್ಗೆ ಪ್ರಿ KG ಇಂದ LKG UKG 8ನೇ ಕ್ಲಾಸ್ 10ನೇ ಕ್ಲಾಸ್ ತನಕ ಮಕ್ಕಳು ಬಂದು ವ್ಯಾಸಂಗ ಮಾಡ್ತಾ ಇದಾರೆ. ನೂರಾರು ಸಂಖ್ಯೆಯಲ್ಲಿ ಮಕ್ಕಳು ಬರ್ತಾರೆ, ಮತ್ತೆ ಮಕ್ಕಳನ್ನ ಕರ್ಕೊಂಡು ನೂರಾರು ಸಂಖ್ಯೆಯಲ್ಲಿ ಪೋಷಕರು ಬರ್ತಾರೆ. ಅಲ್ಲಿ ಆ ಒಂದು ಮರದ ಕೆಳಗಡೆನೆ ಅಕ್ಕಪಕ್ಕದಲ್ಲೇನೆ ಬಸ್ಸು ಮತ್ತೆ ಆಟೋಗಳಿಗೆ ವೆಯ್ಟ್ ಮಾಡ್ಬೇಕಂತ ಪರಿಸ್ಥಿತಿ ಇರುತ್ತೆ. ಶಾಲೆ ಬಿಟ್ಟಾಗ ಆಗ್ಬೋದು, ಶಾಲೆಯಿಂದ ಬರ್ಬೇಕು, ಶಾಲೆಗೆ ಬರ್ಬೇಕಾದ್ರೆ ಆಗ್ಬೋದು. ಅಲ್ಲಿ ಗಂಟೆಗಟ್ಟಲೆ ಒಂದು 10-15 ನಿಮಿಷ ನಿಂತು ಹೋಗಂತ ಪರಿಸ್ಥಿತಿ ಇದೆ. ಆ ಒಂದು ಇದನ್ನ ಮನಗಂಡಂತೆ ಮಕ್ಕಳಿಗೆ ಏನಾದ್ರೂ ಮುಂದೆ ಈ ಸಮಸ್ಯೆ ಇದರಿಂದ ಏನಾದ್ರೂ ತೊಂದರೆ ಆಗ್ಬೋದು, ಅವರ ಆರೋಗ್ಯದಲ್ಲಿ ಯಾವ್ದಾದ್ರು ಏರುಪೇರುಗಳು ಕಂಡು ಬರ್ಬೋದು. ಹಾಗಾಗಿ ಈ ಕೂಡ್ಲೆ ಈಗಲಾದ್ರೂ ಎಚ್ಚೆತ್ಕೊಂಡು ಇನ್ನು ಮುಂದೆ ಯಾವ್ದೇ ರೀತಿ ದೊಡ್ಡ ಅನಾಹುತ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರದೆ ಇರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ಬೇಕು. ಮತ್ತೆ ಪಕ್ಷಿಗಳನ್ನ ಈ ಸರಿನಾದ್ರೂ ಸಂತಾನೋತ್ಪತ್ತಿ ಮುಗಿಸಿ ಹೊರಟ ನಂತರ ಅದನ್ನ ಏನು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳೇನಿದ್ರೆ ಅದನ್ನ ತೆರವು ಮಾಡಿ ಮತ್ತೆ ಅಲ್ಲಿ ಪಕ್ಷಿಗಳು ಬಂದು
ಎಸ್, ನೆಟ್ವರ್ಕ್ ಇಶ್ಯೂಸ್ ಇಂದ ನಮ್ಮ ವರದಿಗಾರರ ಕರೆ ಕೂಡ ಕಡಿತಗೊಂಡಿರುವಂತದ್ದು. ಎಸ್, ಕೇಳ್ತಾ ಇದ್ರೆ ಈ ರೀತಿಯಾಗಿ ಏನು ಅಲ್ಲಿ ಪಕ್ಷಿಗಳು ಬಂದು ಗೂಡು ಕಟ್ಟುತ್ತೆ. ಈ ಬಗ್ಗೆ ನಾವು ಮರವನ್ನ ಕಡೀರಿ ಅಂತಾನೂ ಕೂಡ ಹೇಳೋದಿಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಒಂದ್ ರೀತಿಯಾಗಿ ಈಗ ಪಕ್ಷಿಗಳು ಕೂಡ ಅದಕ್ಕೆ ಆದಂತ ಒಂದು ಮನೆಯನ್ನ ಕಟ್ಕೋಬೇಕಾಗತ್ತೆ. ಅಲ್ಲಿ ಎಲ್ಲಾ ಮರಗಳಲ್ಲೂ ಕೂಡ ಅದು ಕಟ್ಕೊಂಡ ರೀತಿಯಾಗಿ ತೊಂದರೆಯನ್ನ ಮಾಡ್ತಾ ಇದ್ರೆ ಏನೋ ಒಂದು ಮಾಡ್ಬೋದಿತ್ತು. ಏನೋ ಆ ಪಕ್ಷಿಗಳಿಂದಾನೇ ಅನಾರೋಗ್ಯ ಅಲ್ಲಿ ಉಂಟಾಗ್ತಾ ಇದೆ ಎಂಬ ಒಂದು ಮಾಹಿತಿ ಕೂಡ ಇಲ್ಲ. ಅಲ್ಲಿ ಏನು ಸಾರ್ವಜನಿಕರ ಹಿತದೃಷ್ಟಿ ಇರೋದು ಅಂತ ಹೇಳಿದ್ರೆ ಏನು ಅಲ್ಲಿ ಪಕ್ಷಿಗಳು ಕೂಡ ಸಾವನ್ನಪ್ತಾ ಇದೆ, ಮಳೆಗಾಗಿರ್ಬೋದು, ಅಲ್ಲಿ ಲೈನ್ಗಾಗಿರ್ಬೋದು, ಮತ್ತು ಅಲ್ಲಿ ಅಕ್ಕಪಕ್ಕ ಸ್ಕೂಲ್ ಇರೋದ್ರಿಂದ ಮಕ್ಳಿಗೂ ಕೂಡ ಅದರಿಂದ ತೊಂದರೆ ಆಗ್ತಾ ಇದೆ. ನೆಕ್ಸ್ಟ್ ಸಂತಾನೋತ್ಪತ್ತಿ ಮುಗಿದ ನಂತರ ಏನಾದ್ರೂ ಕೂಡ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕು, ಇತ್ತ ಪಕ್ಷಿಗಳನ್ನು ಕೂಡ ಸಂರಕ್ಷಣೆ ಮಾಡ್ಬೇಕು, ಇನ್ನು ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಕಾಪಾಡ್ಬೇಕು ಅಂತ ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿರೋದು. ಈಗೂ ಕೂಡ ನಮ್ಮ ವರದಿಗಾರರು ಹೇಳ್ತಾ ಇದ್ರು, ಏನು ಅಲ್ಲಿ ಅಧಿಕಾರಿಗಳು ಕೂಡ ಭೇಟಿಯನ್ನ ನೀಡಿದ್ದಾರೆ, ನೋಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಈಗ ಏನು ಸಂತಾನೋತ್ಪತ್ತಿ ಮುಗಿಸ್ಕೊಂಡು ಹೋಗಿದ ನಂತರ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ಳೋದಾಗಿ ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. ಒಂದ್ ರೀತಿಯಾಗಿ ಕೆಲವೊಂದನ್ನ ಅಂದ್ರೆ ಅತಿಯಾಗಿಲ್ಲ ಅಂತ ಹೇಳಿದ್ರೆ ಕೆಲವೊಂದನ್ನ ನಾವು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಆ ಪಕ್ಷಿಗಳಿಗೆ ಗೊತ್ತಿರೋದಿಲ್ಲ ನಾನ್ ಯಾವ ಮರದಲ್ಲಿ ಕಟ್ತೀನಿ, ನನ್ನ ಕೆಳಗಡೆ ಯಾರ್ ನಿಂತ್ಕೋತಾರೆ ಅಂತ. ಅವಕ್ಕೂ ಕೂಡ ಒಂದು ಗೂಡು ಬೇಕಾಗಿರುತ್ತೆ, ಅಲ್ಲಿ ಬಂದು ಕಟ್ಟುತ್ತೆ. ಇದರಿಂದ ಸದ್ಯಕ್ಕೆ ಯಾವುದು ಆರೋಗ್ಯದ ಏನು ಒಂದು ಆರೋಗ್ಯದ ಪರಿಣಾಮ ಬಿದ್ದಿರೋದಾಗ್ಲಿ ಅನಾರೋಗ್ಯ ತಪ್ಪಿರೋದಾಗ್ಲಿ ಆಗಿಲ್ಲ. ಆದ್ರೆ ಅಲ್ಲಿ ಏನು ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಿರೋ ಪರಿಸ್ಥಿತಿ ಉಂಟಾಗಿದೆ ಅಂತ ಈಗ ಸಾರ್ವಜನಿಕರು ಏನೋ ಒಂದು ಆರೋಪವನ್ನ ಕೂಡ ಮಾಡ್ತಾ ಇರುವಂತದ್ದು. ಇದಕ್ಕೆ ಒಂದ್ ರೀತಿಯಾಗಿ ಯಾವ ರೀತಿಯಾಗಿ ಪರಿಹಾರವನ್ನ ಕೊಡ್ಬೇಕು ಅಂದ್ರೆ ಏನು ಆ ಪಕ್ಷಿಗಳಿಗೆ ಯಾವ ರೀತಿಯಾಗಿ ಸಂರಕ್ಷಣೆಯನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡ್ಬೇಕು. ನಂತರ ಏನ್ ಮಾಡ್ಬೇಕು ಮುಂದೆ ಇದಕ್ಕೆ ಅಂತ ಅದನ್ನು ಕೂಡ ಯೋಚನೆಯನ್ನ ಮಾಡ್ಬೇಕು. ನೋಡೋಣ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಈ ಬಗ್ಗೆ ಅಂತ.
1 ಅವರ್ ಮಾಡಿದ್ರ ಯಾರ?
ಎಸ್, ಏನು ಆಗ್ಲೇ ವರದಿಗಾರರು ಕೂಡ ಮಾತನಾಡ್ತಾ ಇದ್ರು, ಸಮ್ ನೆಟ್ವರ್ಕ್ ಇಶ್ಯೂಸ್ ಇಂದ ಅವ್ರ ಕರೆ ಕೂಡ ಕಡಿತಗೊಂಡಿತ್ತು. ಈಗ ಮತ್ತೆ ವಿಮಿಕ್ಸ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ಈ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ತಿಳ್ಕೊಳ್ಳೋಣ. ಎಸ್ ಮಹಾದೇವ್ ಸ್ವಾಮಿ, ಆಗ್ಲೇ ಹೇಳ್ತಾ ಇದ್ರೆ, ಅಂದ್ರೆ ನನ್ನ ಪ್ರಶ್ನೆ, ಈಗ ಅಲ್ಲಿ ಪಕ್ಷಿಗಳು ಕೂರೋದ್ರಿಂದ ಅದ್ರಿಂದ ಏನಾದ್ರೂ ಅಲ್ಲಿ ಅನಾರೋಗ್ಯ ಸಂಭವಿಸಿದ್ಯಾ ಯಾರಿಗಾದ್ರೂ? ಆತರ ತೊಂದ್ರೆ ಏನಾದ್ರೂ ಆಗಿದ್ಯಾ ಈವರೆಗೆ?
ಅಲ್ಲಿ ಪಕ್ಷಿಗಳು ಸಂತಾನೋತ್ಪತ್ತಿ ಮಾಡೋದಕ್ಕೆ ಬಂದು ಗೂಡು ಕಟ್ಟಿರೋದ್ರಿಂದ ಅಲ್ಲಿ ಪಕ್ಷಿಗಳ ಇಕ್ಕೆ ಪಿಕ್ಕೆಗಳು ಜಾಸ್ತಿ ಆಗಿ ಅಲ್ಲಿನ ವಾತಾವರಣ ಒಂದ್ ಸ್ವಲ್ಪ ಹದಗೆಟ್ಟಿದೆ. ಅಲ್ಲಿ ಇದು ಏನಪ್ಪಾ ಅಂದ್ರೆ ಆರೋಗ್ಯದ ಮೇಲೆ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅನ್ನೋ ಒಂದು ಅಕ್ಕಪಕ್ಕದಲ್ಲಿ ಮತ್ತೆ ಪಕ್ಕದಲ್ಲಿ ಒಂದು ಕ್ಲಿನಿಕ್ ಇದೆ. ಅಲ್ಲೇ ಪಕ್ಕದಲ್ಲಿ ಒಂದು ಸೆಂಟ್ ಥಾಮಸ್ ಅಂತ ಒಂದು ಶಾಲೆ ಇದೆ. ಆ ಶಾಲೆಗೆ ನೂರಾರು ಸಂಖ್ಯೆಯಲ್ಲಿ ಮಕ್ಕಳು ಬರ್ತಾರೆ, ಮತ್ತೆ ಪೋಷಕರು ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಆಗಿರ್ಬೇಕಾದ್ರೆ ಅಲ್ಲಿ ಏನಾದ್ರೂ ಈ ರೀತಿ ಒಂದು ವಾತಾವರಣ ಇರೋದ್ರಿಂದ ಮಕ್ಕಳ ಮೇಲೆ ಏನಾದ್ರೂ ಈಗ ಹಕ್ಕಿ ಜ್ವರ, ರಾಜ್ಯದಲ್ಲಿ ವಿವಿಧ ಕಡೆಯಲ್ಲಿ ಹಕ್ಕಿ ಜ್ವರ ಮತ್ತೆ ಇದು ವಿವಿಧ ಕಾಯಿಲೆಗಳು ತುತ್ತಾಗ್ತಕ್ಕಂಥ ಡೆಂಗ್ಯೂ ಮತ್ತು ಮಲೇರಿಯಾ ಅಂತ ಕಾಯಿಲೆಗಳಿಗೆ ತುತ್ತಾಗಿ ಸಮಸ್ಯೆ ಆಗ್ತಾ ಇರೋದು ಬಹಳಷ್ಟು ಕಡೆ ವರದಿ ಆಗ್ತಾ ಇದೆ. ಹೀಗಾಗಿ ಇಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಇದನ್ನ ಈ ಒಂದು ಮಕ್ಕಳ ಮತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಇಲ್ಲಿ ಒಂದು ಹಕ್ಕಿ ಪಕ್ಷಿಗಳು ಸಂತಾನೋತ್ಪತ್ತಿ ಮುಗಿಸಿ ಹೊರಟ ನಂತರನಾದ್ರೂ ಅದನ್ನ ತೆರವುಗೊಳಿಸಿ ಅಲ್ಲಿ ಹಕ್ಕಿ ಪಕ್ಷಿಗಳಿಗೂ ಯಾವುದೇ ರೀತಿ ಹಾನಿ ಆಗ್ಬಾರ್ದು, ಮತ್ತೆ ಸಾರ್ವಜನಿಕರ ಜೀವನದ ಮೇಲೆ ಯಾವುದೇ ರೀತಿಯ ದುಷ್ಪರಿಣಾಮ ಬೀರ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಏನಾದ್ರೂ ಒಂದು ಕ್ರಮ ಕೈಗೊಳ್ಬೋದಾ ಅನ್ನೋದು ಸಾರ್ವಜನಿಕರ ಒಂದು ಅಭಿಪ್ರಾಯ ಆಗಿದೆ.
ಎಸ್ ಮಹಾದೇವ್ ಸ್ವಾಮಿ, ಈಗ ಅಧಿಕಾರಿಗಳೇನಾದ್ರೂ ಹೇಳಿದ್ದಾರಾ, ಅಂದ್ರೆ ಸಂತಾನೋತ್ಪತ್ತಿಯನ್ನ ಮುಗಿಸಿ ಹೋಗಿದ ನಂತರ ಅಲ್ಲಿ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ತೀವಿ ಅಂತ? ಮತ್ತು ಸಾರ್ವಜನಿಕರು ಏನ್ ಹೇಳ್ತಾ ಇರೋದು ಅಂದ್ರೆ ಆ ಮರವನ್ನ ಕಡಿತಗೊಳಿಸ್ಬೇಕು ಅಂತ, ಯಾವ ರೀತಿಯಾಗಿ ಅವ್ರ ಬೇಡಿಕೆಯನ್ನ ಇಡ್ತಿರೋ ಅಂತದ್ದು?
ಅಲ್ಲಿ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡ್ಕೊಂಡಿದ್ದಾರೆ, ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡ್ಕೊಂಡಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಹೊರಟಿದ್ದಾರೆ. ಹೋಗಿ ಅವರನ್ನು ಕೂಡ ಇದು ಸಂತಾನೋತ್ಪತ್ತಿ ಮುಗಿಸಿ ನಂತರ ಈ ರೆಂಬೆ ಕೊಂಬೆಗಳನ್ನ ತೆರವುಗೊಳಿಸ್ತಕ್ಕಂಥ ಕೆಲಸಗಳ ಆಗುತ್ತೆ. ಅಷ್ಟು ದಿನವರೆಗೂ ಕಾಯಿರಿ ಅಂತ ಸಾರ್ವಜನಿಕರಿಗೆ ಹೇಳಿದ್ದಾರೆ. ಆದ್ರೆ ಸಾರ್ವಜನಿಕರು ಏನಾದ್ರೂ ಸಮಸ್ಯೆ ಆರೋಗ್ಯದ ಮೇಲೆ ಸಮಸ್ಯೆ ಆಗ್ಬೋದು ಅಂತ ಸಾರ್ವಜನಿಕರ ಆತಂಕಕ್ಕೆ ಒಳಗಾಗಿದ್ದಾರೆ.
ಎಸ್ ಮಹಾದೇವ್ ಸ್ವಾಮಿ, ಧನ್ಯವಾದಗಳು ನೀವೆಲ್ಲ ಮಾಹಿತಿಗಾಗಿ.
ಎಸ್, ಏನೋ ಈ ರೀತಿಯಾಗಿ ಟಿ ನರಸೀಪುರದ ಹೌಸಿಂಗ್ ಬೋರ್ಡ್ನ ಖಾಲಿ ನಿವೇಶನದಲ್ಲಿರುವಂತ ಮರದಲ್ಲಿ ಏನು ಗೂಡು ಕಟ್ಕೊಂಡಿರುವಂತಹ ಪಕ್ಷಿಗಳಿಂದ ಈ ರೀತಿಯಾಗಿ ಸಾರ್ವಜನಿಕರಿಗೆ ಕಿರಿಕಿರಿ ಕೂಡ ಆಗ್ತಾ ಇದೆ. ಒಂದ್ ರೀತಿಯಾಗಿ ನಾವು ಕೂಡ ಕೆಲವೊಮ್ಮೆ ಈಗ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಹೌದು, ಕೆಲವೊಂದು ಕಡೆ ಹಕ್ಕಿ ಜ್ವರ ಕೂಡ ಬರ್ತಾ ಇದೆ ಅಥವಾ ಕೆಲವೊಂದು ಸಮಯದಲ್ಲಿ ಅದರಿಂದ ತೊಂದರೆಗಳು ಕೂಡ ಆಗುತ್ತೆ. ಆದ್ರೆ ಇವರೆಗೂ ಕೂಡ ಅದೃಷ್ಟಾವತಿ ಯಾವ ರೀತಿಯಾಗಿ ಆತರ ತೊಂದರೆಗಳಾಗಿಲ್ಲ. ಬಟ್ ಆದ್ರೂ ಕೂಡ ಆ ಪಕ್ಷಿಗಳಿಗೆ ಇರುವಂತ ಒಂದು ಗೂಡು ಕೂಡ ಆಗಿರುತ್ತೆ. ಆ ಪಕ್ಷಿಗಳಿಗೆ ದೃಷ್ಟಿನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಸಾರ್ವಜನಿಕರು ಏನು ಆ ಪಕ್ಷಿಗಳನ್ನ ಇದ್ ಮಾಡ್ಬಿಡಿ ಅಂತ ಹೇಳ್ತಿಲ್ಲ, ಅದನ್ನು ಕೂಡ ಕಾಪಾಡಿ. ಇನ್ನು ನಂತರ ಇಲ್ಲಿ ಆರೋಗ್ಯ ದೃಷ್ಟಿಯಿಂದನೂ ಕೂಡ ನಮ್ಮನ್ನು ಕಾಪಾಡಿ ಅನ್ನೋ ಒಂದು ಬೇಡಿಕೆಯನ್ನ ಕೂಡ ಇಟ್ಟಿರುವಂತದ್ದು. ಈಗ ವರದಿಗಾರರು ಕೂಡ ಹೇಳ್ತಾ ಇರೋ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ, ಹೇಳಿದ್ದಾರೆ ಸಂತಾನೋತ್ಪತ್ತಿಯನ್ನ ಮುಗಿಸಿ ಹೋಗಿದ ನಂತರ ಏನಾದ್ರೂ ಕ್ರಮವನ್ನ ಕೈಗೊಳ್ತೀವಿ ಅಂತ. ಒಂದ್ ರೀತಿಯಾಗಿ ಅಲ್ಲಿನ ಮರವನ್ನ ಕಡ್ದು ಹಾಕುವಂಥದ್ದು ತಪ್ಪಾಗುತ್ತೆ, ಒಂದು ಕಡೆ ಆ ಪಕ್ಷಿಗಳನ್ನ ಓಡಿಸ್ಬಿಡೋದು ಕೂಡ ತಪ್ಪಾಗುತ್ತೆ. ಇದಕ್ಕೆ ಏನಾದ್ರೂ ಒಂದು ಒಳ್ಳೆ ರೀತಿಯಾಗಿ ಪರಿಹಾರವನ್ನ ಮಾಡ್ಬೇಕಾಗತ್ತೆ. ಎಸ್, ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಸ್ಥಳೀಯರಾದಂತ ಆನಂದ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಆನಂದ್ ಅವರೇ, ಏಡೆನ್ಸ್ಗೆ ಸ್ವಾಗತ. ಅಲ್ಲಿನ ಪಕ್ಷಿಗಳಿಂದ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ ಮತ್ತು ಆರೋಗ್ಯ ದೃಷ್ಟಿಯಿಂದ ಯಾವ ರೀತಿಯಾಗಿ ತೊಂದರೆಗಳಲ್ಲಿ ಆಗ್ತಾ ಇದೆ ಅನ್ನೋದು ನಿಮ್ಮ ಆರೋಪ ಆಗಿದೆ.
ಮೇಡಮ್, ಇಲ್ಲಿ ಒಂದು ಮರ ಇದೆ. ಇಲ್ಲಿ ಪಕ್ಷಿಗಳು ಸಿಕ್ಕಾಪಟ್ಟೆ ಕೂತಾರ, ಎಲ್ಲ ಕೆಡಿಸ್ತಾವ, ಮತ್ತೆ ಹಕ್ಕಿಗಳು ಸಾಯ್ತಾವ.
ಹಕ್ಕಿಗಳು ಏನಕ್ಕೆ ಸಾಯ್ತಾ ಇರುವಂತದ್ದು ಆನಂದ್?
ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ ಪಕ್ಕದಲ್ಲಿ, ಮತ್ತೆ ಪ್ರಾವಿಷನ್ ಸ್ಟೋರ್ ಎರಡು ಅಂಗಡಿ ಇದೆ, ಒಂದು ಪ್ರೈವೇಟ್ ಬ್ಯಾಂಕ್ ಇದೆ, ಒಂದು ತರಕಾರಿ ಅಂಗಡಿ ಅದ, ಸೆಂಟ್ ಥಾಮಸ್ ಕಾನ್ವೆಂಟ್ ಅದ. ಜನಸಂಖ್ಯೆ ಜಾಸ್ತಿ ಓಡಾಡ್ತಾರೆ ಇಲ್ಲಿ. ಇಲ್ಲಿ ಯಾರು ನಾವು ಇವ್ರ ಅರ್ಜಿ ಕೊಟ್ಟು ಅರಣ್ಯ ಇಲಾಖೆಯವರು ಅದೇನೋ ಮೇಲೆ ಬಂದು ಮಾಜಿ ಮಾಡ್ಕೊಂಡು ಎಲ್ಲ ಅದು ತರಿತೀವಿ ಅಂತ ಹೇಳಿದ್ರು, ತರಿಸ್ಲಿಲ್ಲ. ಮತ್ತೆ ಕೇಳಿದ್ರೆ ಏನಂತಾರ ಅಂದ್ರ, ನಮಗ ಮೆಮೊ ಬಂದಿಲ್ಲ, ಮೇಲ್ಗಡೆಯಿಂದ ಬಂದ್ಮೇಲೆ ಮಾಡ್ತೀವಿ ಅಂತ ಹೇಳ್ತಾರ. ಪಕ್ಷಿಗಳೆಲ್ಲ ಹೊಲ್ಟಾಗಿದ್ದಾಗ ತರಿತೀವಿ ಅಂತಂದ್ರು. ಪಕ್ಷಿಗಳು ಹೊರಟೋದಾಗ ಫೋನ್ ಮಾಡಿ ಹೇಳ್ದು, ಅವ್ರು ಬಂದು ಏನೋ ಇದು ಮಾಡ್ಲಿಲ್ಲ. ಮತ್ತೆ ಈಗ ಕೇಳಿದ್ರಂತಾರ ಅವರು ಮೇಲಿಂದ ನಮ್ಗೆ ಆದೇಶ ಬಂದಿಲ್ಲ, ಆದೇಶ ಬಂದ್ಮೇಲೆ ಮಾಡ್ತೀವಿ ಅಂತಂತವ್ರ. ಜನಕ್ಕೆ ತುಂಬಾ ತೊಂದರೆ ಆಯ್ತಾ ಇದೆ ಇಲ್ಲಿ. ತುಂಬಾ ತೊಂದ್ರೆ ಅಂತಂದ್ರ ಈ ಕೈ ಕಡುವರು ಎಲ್ಲಾರು ಗಲೀಜ್ ಮಾಡ್ಬಿಟ್ಟು ಎಲ್ಲ ಮಳೆ ಬಿಟ್ಕೊಂಡು ಸಿಕ್ಕಾಪಟ್ಟೆ ವಾಸನೆ, ಓಡಾಡಕ್ಕೆ ಆಯ್ತಾ ಇಲ್ಲ. ಆಮೇಲೆ ಹಕ್ಕಿಗಳು ಬೇರೆ ಸಾಯ್ತಾ ಇದೆ.
ಏನಕ್ಕೆ ಸಾಯ್ತಿರುವಂತದ್ದು ಆನಂದ್?
ಗೊತ್ತಿಲ್ಲ ಮೇಡಮ್ ಏನಕ್ಕೆ ಸಾಯ್ತಾ ಇತ್ತು. ಅಲ್ಲಿ ಕರೆಂಟ್ ಬೇರೆ ವೈರ್ ಬೇರೆ ಪಕ್ಕದಲ್ಲಿ ವೈರ್ ಬಂದ್ಬಿಟ್ಟದ.
ಮರ ಅಕಸ್ಮಾತ್ ಕರೆಂಟ್ಗೆ ಬೀಳ್ಬೋದು ಮರ, ಅಥವಾ ನಮ್ ಕರೆಂಟ್ಗೆ ಶಿಕ್ಷೆ ಆಯ್ತಾ ಇದಾವ ನಾವು. ಬಂದು ಒಂದ್ಸರಿ ಬಂದು ನೋಡಿ ಒಂದ್ಸರಿ. ಇಲ್ಲಿ ಜನಕ್ಕೆ ತುಂಬಾ ತೊಂದರೆ ಆಗೋದ ಇಲ್ಲಿ. ಇದನ್ನ ಒಂದ್ ಸ್ವಲ್ಪ ಇದ್ ಮಾಡಿ ನಮ್ಮ ದಯವಿಟ್ಟು ಇದನ್ನ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ನಿಮ್ಮ ಕೇಳ್ಕೊತಾ ಇದೀವಿ.
ಎಸ್ ಎಸ್ ಆನಂದ್, ಮಾಡ್ಕೊಡೋಣ. ಎಷ್ಟು ಸಮಯದಿಂದ ಈ ರೀತಿಯಾಗಿ ಸಮಸ್ಯೆಯಲ್ಲಿ ಇರುವಂತದ್ದು? ಅಂದ್ರೆ ಈ ವರ್ಷನ ಅಥವಾ ಪ್ರತಿ ವರ್ಷನೂ ಬರುತ್ತಾ ಅಲ್ಲಿ ಪಕ್ಷಿಗಳು?
ಇಲ್ಲಿ ಹಕ್ಕಿಗಳು ನಾವು ಹೋಯ್ತಾವ ಹೋಯ್ತಾವ ಸುಮ್ಮನೆ ಒಂದ್ ಬ್ಯಾಚ್ ಹೋದ್ರೆ ಒಂದ್ ಬ್ಯಾಚ್ ಬರ್ತಾ ಇರ್ತಾವ. ಕೊನೆಗೆ ಮುನ್ಸಿಪಾಲ್ಟಿ ಹೇಳಿ ಮುನ್ಸಿಪಾಲ್ಟಿಯಿಂದ ಇಲ್ಲಿ ಅರ್ಜಿ ಕೊಡಿಸ್ತು ಎಲ್ಲಿಗೆ ಅರಣ್ಯ ಇಲಾಖೆಗೆ. ಅವರು ಬಂದು ನೋಡ್ಕೊಂಡು ಸ್ಪಾಟ್ ಎಲ್ಲ ನೋಡ್ಕೊಂಡೋಗಿ ಮತ್ತೆ ಬಂದು ಮಾಜೂರ್ ಮಾಡಿ ಸೈನ್ ಹಾಕ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಹೋದ್ರು. ಅಲ್ಲಿ ಮಾಡಿಸ್ತೀವಿ ಅಂತ ಹೇಳ್ತಾವ್ರ, ಅದ್ ಮೇಲಿಂದ ನಮ್ಗೆ ಆದೇಶ ಬಂದಿಲ್ಲ ಆದೇಶ ಬಂದಿಲ್ಲ ಅಂದ್ಬಿಟ್ಟು ಅವರು ಏನು ಮನ್ಸು ತಗೋತಾ ಇಲ್ಲ. ಆದ್ರಿಂದ ಪಬ್ಲಿಕ್ ತುಂಬಾ ತೊಂದರೆ ಆಯ್ತಾರ. ಪುನಃ ಪಕ್ಕ ಇನ್ನೊಂದು ಜಾಗ ಸಾಲದೆ ಇನ್ನೊಂದ್ ಮರ ಅದ ಅಲ್ಲಿ, ಆ ಮನೆ ಹತ್ರ ಅಲ್ಲೂ ಸೇರ್ತಾವ ಮತ್ತೆ.
ಅಲ್ಲ, ಈಗ ಮರಗಳು ಪಕ್ಷಿಗಳು ಕೂರ್ಲಿಕ್ಕೆ ಅಂದ್ರೆ ಮರಗಳಿರುವಂತದ್ದು ಈಗ ಪಕ್ಷಿಗಳ ದೃಷ್ಟಿಯಿಂದ ಯೋಚನೆ ಮಾಡೋದಾದ್ರೂ ಕೂಡ ಅಲ್ಲಿ ಏನಾದ್ರೂ ಆತರ ಮಾಡಿದ್ರೆ ಅದಕ್ಕೆ ಎಫೆಕ್ಟ್ ಆಗಲ್ವಾ ಪಕ್ಷಿಗಳಿಗೆ? ಅಂದ್ರೆ ಅವಕ್ಕೂ ಕೂಡ ತೊಂದರೆ ಆಗುತ್ತಲ್ವಾ?
ಅವ ಪಕ್ಷಿಗಳು ಹೋದಂತ ಕಾಲಕ್ಕೆ ನಮ್ಗ ವ್ಯವಸ್ಥೆ ಮಾಡ್ಕೊಡಿ. ಪಕ್ಷಿ ಬೇರೆ ಕಡೆ ಅವು ಶಿಫ್ಟ್ ಮಾಡ್ಕೊತಾವ ಇಲ್ಲ ಅಂದಾಗ.
ಅಂದ್ರೆ ಆ ಮರವನ್ನ ತೆರವುಗೊಳಿಸ್ಬೇಕು ಅಂತಾನ ನಿಮ್ಮ
ಮರವನ್ನ ತೆರವುಗೊಳಿಸ್ಬೇಕು.
ಅಂದ್ರೆ ಪ್ರತಿ ವರ್ಷನೂ ಅದೇ ಮರದಲ್ಲಿ ಬಂದ್ ಕಟ್ಟುವಂತದ ಪಕ್ಷಿಗಳು ಗೂಡನ್ನ?
ಇಲ್ಲಿ ಸ್ಕೂಲು ಮಕ್ಕಳು ಸಣ್ಣ ಸಣ್ಣ ಮಕ್ಕಳೆಲ್ಲ ಬರ್ತಾವ. ಹಾಸ್ಪಿಟಲ್ ಇದೆ, ಹಾಸ್ಪಿಟಲ್ ಬರ್ತಾರ. ಅಂಗಡಿ ಇದೆ, ಮತ್ತೆ ಪ್ರೈವೇಟ್ ಬ್ಯಾಂಕ್ ಇದೆ, ಒಂದು ಬಂಧನ್ ಬ್ಯಾಂಕ್ ಅಂತ,
ಎಸ್ ಎಸ್
ಸರ್ಕಾರಿ ಅಂಗಡಿ ಅದ, ಮತ್ತೆ ಪ್ರಾವಿಷನ್ ಸ್ಟೋರ್ಗಳವ, ಎಲ್ಲ ಜನಸಂಖ್ಯೆ ಓಡಾಡೋ ಜಾಗ ಇದು. ಅವ್ರು ಹೇಳಿದ್ರೆ ಅವ್ರು ಮನ್ಸು ಮಾಡ್ತಾ ಇಲ್ಲ. ನೀವು ಸ್ವಲ್ಪ ಇದೇನೋ ವ್ಯವಸ್ಥೆ ಮಾಡ್ತೀವಿ ನಮ್ಗೆ ಅದನ್ನ.
ಎಸ್ ಎಸ್ ಆನಂದ್, ವ್ಯವಸ್ಥೆಯನ್ನ ಮಾಡಿಸ್ತೀವಿ. ಅದೇ ಕೂಡ
ಪ್ರಾಣಿಗಳನ್ನ ಸಾಯಿಸಿ ಅಂತ ಹೇಳಲ್ಲ, ಇರ್ಲಿ ಪ್ರಾಣಿಗಳು. ಅಂದ್ರ ಮರ ಇಲ್ಲ ಅಂದಾಗ ಬೇರೆ ಕಡೆ ಶಿಫ್ಟ್ ಆಗತ್ತಾವ. ಅದ ಅಂದಾಗ ಅವು ಏನೇ ಮಾಡಿದ್ರು ಬರ್ತಾರೆ, ಇಲ್ಲಿಗೆ ಬರ್ತಾವ ಮತ್ತೆ ಮತ್ತೆ. ನಾವು ಪಟಾಕಿ ಗಿಟಾಕಿ ಹೊಡೆದು ಹೊರಟೋಗ್ತಾವೆ ಅಂತ ಅವು ಏನು ಹೋಗಲ್ಲ.
ಎಸ್ ಎಸ್ ಆನಂದ್,
ಮತ್ತೆ ಪುನಃ ಬಂದ್ ಮಳೆ ಬಂದ್ಬಿಟ್ರೆ ಓಡಾಡಕ್ಕೆ ಆಗಲ್ಲ. ಮುಳ್ಳು ಮರ ಒಳ್ಳೆ ಜಾಗ ಚೆನ್ನಾಗದ, ಅವಕ್ಕೆ ಬಂದು ಏನೋ ಸಾವಿರಾರು ಹಕ್ಕಿ ಬಂದ್ ಸೇರ್ತತ್ತ.
ಎಸ್ ಎಸ್ ಆನಂದ್,
ಗಲೀಜ್ ಮಾಡುತ್ತೆ, ಗಲೀಜ್ ಮಾಡ್ಬಿಟ್ಟು ಮಳೆ ಬಿಟ್ಟು ಅಂದ್ರೆ ಓಡಾಡಕ್ಕೆ ಆಗಲ್ಲ. ಆಮೇಲೆ ಜನರ ಮೇಲೆ ಮಾಡ್ತಾ ಇರ್ತಾವ ಗಲೀಜು. ಜನ ಎಲ್ಲ ಓಡಾಡಕ್ಕೆ ರೋಡಲ್ಲೇ ಓಡಾಡಕ್ಕೆ ಆಯ್ತಲ್ಲ, ಅಷ್ಟು ತೊಂದರೆ ಆಗ್ಬಿಟ್ರೆ ಮೇಡಮ್.
ಎಸ್ ಎಸ್ ಆನಂದ್, ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡಿಸ್ತೀವಿ. ಧನ್ಯವಾದಗಳು ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ.
ಯಾವ ಚಾನಲ್ ನಿಮ್ದು?
ಈಡನ್ಸ್ ಅಂತ.
ಯಾವ್ದು?
ಎಸ್ ಆನಂದ್, ಧನ್ಯವಾದಗಳು.
ಹಾ, yes, sir.
ನನ್ನ ಹೇಳಿದ್ರೆ ಬರ್ತಾರಂತ.
ಎಸ್, ಏನು ಅಲ್ಲಿನ ಸ್ಥಳೀಯರು ಮಾತನಾಡಿದ್ರು ಕೂಡ ಕೇಳಿಸ್ಕೊಂಡ್ರಿ. ಅಲ್ಲಿ ಅಂದ್ರೆ ಅವ್ರಿಗೆ ಏನ್ ತೊಂದ್ರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರಿಂದ ಏನು ಇಕ್ಕೆಪಿಕ್ಕೆಗಳನ್ನ ಹಾಕುತ್ತೆ, ಅದರಿಂದ ಜನ ಓಡಾಡೋದಕ್ಕಾಗಿರ್ಬೋದು ಮತ್ತು ಮಕ್ಕಳು ಕೂಡ ಅಲ್ಲಿ ಪಕ್ಕದಲ್ಲೇ ಸ್ಕೂಲ್ ಇರೋದ್ರಿಂದ ಆ ರೀತಿ ತೊಂದ್ರೆ ಆಗ್ತಾ ಇದೆ ಅಂತ ಒಂದು ರೀತಿಯಾಗಿ ನಾವು ಮನುಷ್ಯನ ಸ್ವಭಾವವೇ ಅದು ಅಂತ ಹೇಳ್ಬೋದು. ಅಂದ್ರೆ ಅವರು ಯೋಚನೆ ಮಾಡಿದ್ರಲ್ಲೂ ಕೂಡ ತಪ್ಪಿಲ್ಲ, ಆದ್ರೂ ಕೂಡ ಪಕ್ಷಿಗಳ ದೃಷ್ಟಿಯನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅವು ಅಲ್ಲೇ ಬಂದು ಗೂಡನ್ನ ಕಟ್ಟುತ್ತೆ ಅಂತ ಹೇಳಿದ್ರೆ ಏನೋ ಒಂದು ಅವಕ್ಕೂ ಕೂಡ ಒಂದು ಮನೆ ಆಗಿರುತ್ತೆ, ಅಥವಾ ಸಂತಾನೋತ್ಪತ್ತಿ ಮಾಡೋದಕ್ಕೆ ಸರಿಯಾದ ಸ್ಥಳ ಕೂಡ ಅದಾಗಿರುತ್ತೆ. ಅದರಿಂದ ಜನಗಳಿಗೆ ಕಿರಿಕಿರಿ ಆಗ್ತಾ ಇದೆ. ಬಟ್ ಆದ್ರೂ ಎಲ್ಲಾದ್ರೂ ಮರವನ್ನ ಕಡಿದ್ರೆ ಅಥವಾ ಏನಾದ್ರೂ ಒಂದು ಮಾಡಿದ್ರೆ ಪಕ್ಷಿಗಳು ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಗೂಡು ಕಟ್ಕೊಳ್ಳುತ್ತೆ. ಅವರು ಪಕ್ಷಿಗಳನ್ನ ಇದ್ ಮಾಡ್ಬೇಕು ಅಂತ ಹೇಳ್ತಿಲ್ಲ, ಅವಕ್ಕೂ ಕೂಡ ನೆರವಾಗಿ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ಳಿ ಅಂತ ಕೂಡ ಹೇಳ್ತಾ ಇರುವಂತದ್ದು. ನೋಡೋಣ, ಈಗ ಮನವಿಯನ್ನ ಮಾಡಿದ್ದಾರೆ ನಮ್ಮ ಕಡೆಯಿಂದನೂ ಅಷ್ಟೇ. ಪಕ್ಷಿಗಳಿಗೂ ಕೂಡ ಯಾವುದೇ ರೀತಿಯಾಗಿ ತೊಂದರೆ ಆಗಿರ್ಬಾರ್ದು, ಅಥವಾ ಸಾರ್ವಜನಿಕರಿಗೂ ತೊಂದರೆ ಆಗಿರ್ಬಾರ್ದು. ಏನಾದ್ರೂ ಒಂದು ಏನು ಒಂದು ಸರಿಯಾದ ಕ್ರಮ ಏನಾಗ್ಬೇಕು ಇದಕ್ಕೆ, ಆ ಕ್ರಮವನ್ನ ಅಲ್ಲಿನ ಅರಣ್ಯ ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಏನಿದ್ದಾರೆ ಅವರು ಕೂಡ ಕ್ರಮವನ್ನ ಕೈಗೊಳ್ಳಬೇಕು.
ಒನ್ ಅವರ್ ಮಾಡಿದ್ರ ಯಾರ? ಸರ್, 10ನೇ ವಾರ್ಡ್ ನಂಬರ್ ಅಲ್ಲಿ ಪಕ್ಷಿಗಳು ಸಿಕ್ಕಾಪಟ್ಟೆ ಇದಾಗ್ಬಿಟ್ಟು ಇಲ್ಲಿ ಸಂತಾನ ಮಾಡ್ಕೊಂಡು ಮರಗಳೆಲ್ಲ ಬೆಳೆದ್ಬಿಟ್ಟಿದೆ. ಇಲ್ಲಿ ಗಿಡ ಗೆಂಡೆ ಎಲ್ಲ ಬೆಳೆದ್ಬಿಟ್ಟಿದೆ. ಹಾಸ್ಪಿಟ್ಲು, ಸ್ಕೂಲು, ಇಲ್ಲಿ ಬ್ಯಾಂಕು ಎಲ್ಲ ಇದೆ. ಆದ್ರಿಂದ ಜನಕ್ಕೆ ತುಂಬಾ ತೊಂದರೆ ಆಯ್ತಾ ಇದೆ. ಇದನ್ನ ಬಂದು ನೀವು ಸ್ವಲ್ಪ ನಮ್ಗ ವ್ಯವಸ್ಥೆ ಮಾಡ್ಕೊಡ್ಬೇಕು. ಹಕ್ಕಿಗಳೆಲ್ಲ ಹೋದಾಗ ಮರ ತೆಗಿಸ್ಬೇಕು. ನಾವು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕೊಟ್ಟಿದ್ರು ಪುರಸಭೆಯವರು ಮತ್ತೆ ಅರಣ್ಯ ಇಲಾಖೆಯವರು ಬಂದು ನಮ್ಗೆ ಏನೂ ಮಾಡ್ಕೊಟ್ಟಿಲ್ಲ. ಆದ್ರಿಂದ ಬಂದು ನೀವು ವ್ಯವಸ್ಥೆ ಮಾಡಿ ಇದಕ್ಕೆ ಸಾರ್ವಜನಿಕರಿಗೆ ಉಪಯೋಗ ಆಗೋ ತರ ಮಾಡಿ. ಮತ್ತೆ ಇದರಿಂದ ಕಾಯಿಲೆಗಳು ಹರಡ್ತಾ ಅದ. ಆಮೇಲೆ ದಿನ 3-4 ಹಕ್ಕಿಗಳು ಸಾಯ್ತಾ ಅವ. ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟು ವಾರ್ಡಲ್ಲೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಯ್ತಾ ಅದ ಜನಕ್ಕ. ಅದರಿಂದ ಬಂದು ದಯವಿಟ್ಟು ತಾವು ಮೇಲ್ಪಟ್ಟ ಅಧಿಕಾರಿಗಳು ಗಮನ ವಹಿಸಿ ಇದನ್ನ ಬಂದು ನಮ್ಗೆ ಪರಿಹಾರ ಮಾಡ್ಕೊಡ್ಬೇಕು. ಇದನ್ನ ಸಮಸ್ಯೆನೆಲ್ಲ ಬಗೆಹರಿಸಿ ಇದಕ್ಕೊಂದು ದಾರಿ ಮಾಡ್ಕೊಡಿ ಅಂತ ದಯವಿಟ್ಟು ಕೇಳ್ಕೊತಾ ಇದ್ದೀವಿ.
ಮತ್ತೆ ಇದು ಸ್ಕೂಲು ಮಕ್ಕಳು ದಿನ ಸಾವಿರಾರು ಜನ ಓಡಾಡುವಂತ ಜಾಗ ಇದು. ಈ ಜಾಗದಲ್ಲಿ ಯಾರು ಗಮನ ಇಡ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ಮಟ್ಟಕ್ಕೆ ನೀವು ಬಂದು ನಮ್ಗೆ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಇಲ್ಲಿ ಒಂದು ಬಬ್ಲಿ ಮರ ಅಂತ ಇದೆ. ಅದರಲ್ಲಿ ಪಕ್ಷಿಗಳು ಸಂರಕ್ಷಣೆ ಮಾಡಿ ಅದು ಸಂತಾನೋತ್ಪತ್ತಿನ ಹೆಚ್ಚು ಮಾಡ್ತಿದೆ. ಆದ್ರೆ ಆ ಸಂತಾನೋತ್ಪತ್ತಿಯಿಂದ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ. ಅದು ಇಕ್ಕೆ ಪಿಕ್ಕೆಯಿಂದ ತುಂಬಾ ಈಗ ಕಾಯಿಲೆಗಳು ಹರಡ್ತಿದೆ. ಅದರಿಂದ ನೀವು ಅದ್ರ ಸಂತಾನೋತ್ಪತ್ತಿ 3 ತಿಂಗಳ ಆದ ನಂತರ ಅದನ್ನ ತೆರವುಗೊಳಿಸ್ಬೇಕು. ಆ ಸಂತಾನ ಪಕ್ಷಿಗಳಿಗೆ ನಾವೇನು ತೊಂದರೆ ಹಾನಿ ಉಂಟು ಮಾಡ್ತಿಲ್ಲ. ಸಂತಾನೋತ್ಪತ್ತಿ 3 ತಿಂಗಳಾದ ನಂತರ ಅದು ಸಂತಾನೋತ್ಪತ್ತಿ ಮುಗಿದ ನಂತರ ಪಕ್ಷಿಗಳು ಹೋಗ್ಬಿಡ್ತದೆ. ಅವಾಗ್ಲಾರ ಮೇಲಧಿಕಾರಿಗಳು ಬಂದಿದ್ದ ಗಮನ ಹರಿಸಿ ಈ ಮರನ ತೆರವುಗೊಳಿಸ್ಬೇಕು. ಆವಾಗ ಪಕ್ಷಿಗಳು ಮತ್ತೆ ಇಲ್ಲಿ ಬಂದು ಸೇರೋದಿಲ್ಲ, ಅದ್ ಬೇರೆ ಕಡೆ ಜಾಗ ಹುಡುಕಾಳುತ್ತೆ. ಇದರಿಂದ ತುಂಬಾ ಹಾನಿ ಉಂಟಾಗ್ತದೆ. ಇಲ್ಲಿ ಕ್ಲಿನಿಕ್ ಇದೆ, ಮತ್ತೆ ಶಾಲೆ ಇದೆ, ಸೆಂಟ್ ಥಾಮಸ್ ಅಂತ ಕಾನ್ವೆಂಟ್ ಇದೆ. ತುಂಬಾ ಹಲವಾರು ಜನ ಮಕ್ಕಳುಗಳು, ಸಾರ್ವಜನಿಕರು ತಿರುಗಾಡೋ ಸ್ಥಳ ಇದು. ಇಲ್ಲಿ ತುಂಬಾ ಹಾನಿಯಾಗಿ ಇದ್ರ ಸ್ಮೆಲ್ ಇಂದ ತುಂಬಾ ಸ್ಮೆಲ್ ಆಗ್ತಿದೆ. ಆದ್ರಿಂದ ಇದು ಸಂತಾನೋತ್ಪತ್ತಿ ಮುಗಿದ ನಂತರ ಕ್ರಮ ವಹಿಸಿ ಮೇಲಧಿಕಾರಿಗಳು ಈ ಮರನ ತೆರವುಗೊಳಿಸ್ಬೇಕು. ಹಾಗಾಗಿ ಸಾರ್ವಜನಿಕರ ಪರವಾಗಿ ನಾನು ಕೇಳ್ತಾ ಇದ್ದೀನಿ.
ಸೊ ಈಗ ಒಂದು ಮುಖ್ಯವಾದ ವಿಷಯವನ್ನ ತಿಳಿಸ್ಬೇಕಂತಂದ್ರೆ, ಈಗ ನಮ್ಮ ಶಾಲೆ ಮುಂದೆ ಇರತಕ್ಕಂತ ಒಂದು ಮರದ ಮೇಲೆ ಬಹಳಷ್ಟು ಹಕ್ಕಿಗಳು ಬಂದು ತಮ್ಮ ಕುಟುಂಬ ಸಮೇತ ಬಂದು ಮರಿಗಳನ್ನ ಮಾಡಿಕೊಂಡು ಹೋಗ್ತಾ ಇರೋದಂತೂ ಅದು ನಿಜವಾದ ಸಂಗತಿ ಇದೆ. ಆದ್ರೆ ಅದರಿಂದ ಬಹಳಷ್ಟು ತೊಂದರೆ ಆಗಿರೋದಂತೂ ಸತ್ಯವಾಗಿದೆ. ಸೊ ಈಗ ಮರವನ್ನ ನೀವು ತೆರವುಗೊಳಿಸ್ಬೇಕು ಅಂತ ನಾವು ಈಗಾಗಲೇ ಮನವಿ ಮಾಡ್ಕೊಂಡಿದ್ವು. ಸೊ ಹಾಗಾಗಿ ಮತ್ತೆ ಇದನ್ನ ನಾವು ಕೇಳ್ಕೊಳ್ತಾ ಇದೀವಿ. ಯಾಕೆ ಅಂತಂತಂದ್ರೆ ನಮ್ಮ ಶಾಲೆ ಬಿಟ್ಟ ನಂತರ ಮಕ್ಕಳುಗಳು ಆಟೋಗಳನ್ನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಮಾಡ್ಕೊಂಡಿರತಕ್ಕಂಥ ಸಂದರ್ಭದಲ್ಲಿ ಆ ಹಕ್ಕಿಗಳ ಆ ಒಂದು ಸ್ಮೆಲ್ಗಳು ಮಕ್ಕಳಿಗೆ ಒಂದು ಆರೋಗ್ಯವನ್ನ ತುಂಬಾ ಹಾನಿ ಉಂಟು ಮಾಡ್ತಾ ಇದೆ ಆರೋಗ್ಯಕ್ಕಾಗಿ. ಸೊ ಹಾಗಾಗಿ ಮಕ್ಕಳಿಗೆ ಬೇಗ ಎಫೆಕ್ಟ್ ಆಗ್ತಿರೋದ್ರಿಂದ ನಾವು ಅದೊಂದು ತುಂಬಾ <laughs> ಕೇಳ್ಕೊಳ್ತಾ ಇದೀವಿ. ಸೊ ಇದನ್ನ ನೀವು ನಮ್ಗೆ ದಯವಿಟ್ಟು ತೆರವು ಮಾಡಿ, ಹಕ್ಕಿಗಳಿಗೂ ತೊಂದರೆ ಆಗೋದು ಬೇಡ, ಸೊ ಮತ್ತೆ ಸಾರ್ವಜನಿಕರಿಗೂ ತೊಂದರೆ ಆಗೋದು ಬೇಡ, ಮತ್ತೆ ಅಕ್ಕಪಕ್ಕ ಶಾಲೆ ಇದೆ, ಸೊ ಅವರಿಗೂ ಕೂಡ ತೊಂದರೆ ಆಗೋದು ಬೇಡ, ಪಕ್ಷಿಗಳಿಗೂ ಸಹ ತೊಂದರೆ ಆಗೋದು ಬೇಡ. ಯಾಕೆಂತಂದ್ರೆ ಅವು ಕೂಡ ಒಂದು ಜೀವಿ ಅಲ್ವಾ, ಹಾಗಾಗಿ ಅವಕ್ಕೂ ತೊಂದರೆ ಆಗ್ಬಾರ್ದು, ನಮಗೂ ತೊಂದರೆ ಆಗ್ಬಾರ್ದು. ಸೊ ಹಾಗಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನು ಅಂತಂತಂದ್ರೆ, ಸೊ ಎಲ್ರಿಗೂ ಒಂದು ಅನುಕೂಲತೆಯನ್ನ ಮಾಡ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ.
ಮೊನ್ನೆ ಒಂದ್ ಕಡೆ ಮಾಡಿದ್ರ ಯಾರ.